ಹಿಪ್ ಚೈನ್ ನೀವು ಬೈ ಮಾಡ್ಬೋದು. ಅಂಡ್ ಪ್ರೈಸ್ ನಮ್ಗೆ ಇಷ್ಟಕ್ಕೆ ಬೇಕು ಅಂದ್ರೆ ಎಷ್ಟು ಕರೋಣ ಚೈನ್ ಇದೆ. ಅಂಡ್ ಎಸ್, ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ three. Hi all, welcome back to my YouTube channel Adya jewellery vlog. Hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಿನ್ನೆಯಿಂದ ವಾಯ್ಸ್ ಸ್ವಲ್ಪ ಕ್ಲಿಯರ್ ಆಗಿ ಬರ್ತಾ ಇದೆ, because ಇಲ್ಲಿ ಒಳಗಡೆ ಕುತ್ಕೊಂಡು ವಿಡಿಯೋ ಮಾಡ್ತಿರೋದ್ರಿಂದ. ಆ್ಯಂಡ್ ಆಲ್ಸೋ ನಿನ್ನೆಗೆ ತುಂಬಾನೇ ಚೆನ್ನಾಗಿ ರೆಸ್ಪಾನ್ಸ್ ಬಂದಿತ್ತು. ಬಟ್ ನಾನು ನಿನ್ನೆ ನಿನ್ನೆ ವಿಡಿಯೋದಲ್ಲಿ ಕೇಳಿದ್ದೆ ನಾನು ನಿಮಗೆ ಯಾವ ಥರ ನಿಮಗೆ ಈ ಕಲೆಕ್ಷನ್ಸ್ನ ತೋರಿಸ್ಬೇಕು ಅಂತ ಹೇಳ್ಬಿಟ್ಟು. ತುಂಬ ಜನ ನೆಕ್ ಪೀಸ್ ಕಲೆಕ್ಷನ್ಸ್ನ ತೋರಿಸಿ ಅಂತ ಹೇಳಿದ್ದೀರಾ ಅಲ್ವಾ? ಎಸ್, ಇವತ್ತು ನಾನು ನೆಕ್ ಪೀಸ್ ಕಲೆಕ್ಷನ್ಸ್ನ ತೋರಿಸೋಣ ಅಂತ ಅನ್ಕೊಂಡು ಬಂದಿದ್ದೀನಿ. ಯಾರೆಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದ ಅಂತ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಇದರಿಂದ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ. ಆ್ಯಂಡ್ ಇದಕ್ಕಿಂತ ಹೆಚ್ಚಿಗೆ ಕಲೆಕ್ಷನ್ಸ್ ಬೇಕು ಅಂತಂದರೆ ದಯವಿಟ್ಟು ನನ್ನ ಇನ್ಸ್ಟಾಗ್ರಾಮ್ ಪೇಜ್ಗೆ ಫಾಲೋ ಆಗಿ. ಅಲ್ಲಿ ನಿಮಗೆ ತುಂಬ ಸಾಕಷ್ಟು ಕಲೆಕ್ಷನ್ಸ್, ಹೆಚ್ಚಿಗೆ ಕಲೆಕ್ಷನ್ಸ್ ನಿಮಗೆ ಅಲ್ಲೇನೆ ಸಿಗೋದು. ನಿಮಗೆ ಸ್ಯಾರಿ ಟಸರ್ ಜುವೆಲ್ಸ್ ಎಲ್ಲಾನು ಕೂಡ ಸಿಗುತ್ತೆ. ಆ್ಯಂಡ್ ಇನ್ಸ್ಟಾಗ್ರಾಮ್ ಪೇಜ್ ಲಿಂಕ್ ಬಂದ್ಬಿಟ್ಟು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಇದೆ, ಪ್ಲೀಸ್ ಒನ್ಸ್ ಹೋಗಿ ಚೆಕ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಎಸ್, ಇವಾಗ ನಾನು ಇಯರಿಂಗ್ಸ್ ಸಾರಿ ಇದನ್ನ ಸ್ಟಾರ್ಟ್ ಮಾಡ್ತೀನಿ. ಸೊ ಎಷ್ಟಕ್ಕೆ ಏನು ಅಂತೆಲ್ಲ ಹೇಳ್ತೀನಿ, ತುಂಬ ಆಫರ್ ಪ್ರೈಸಲ್ಲೇ ಕೊಡ್ತೀನಿ ಕೂಡ. ಅದೇ ಥರನೇ ಹ್ಞೂ ಎಷ್ಟು ಚೆನ್ನಾಗಿದೆ ಅಲ್ವಾ ಈ ಜ್ಯುವೆಲ್ರಿ ನೋಡಿ, ತುಂಬಾನೇ ಬ್ಯೂಟಿಫುಲ್ ಆಗಿದೆ ಆ್ಯಂಡ್ ತುಂಬಾನೇ ಚೆನ್ನಾಗಿದೆನೂ ಕೂಡ. ಎಷ್ಟು ಪಳಪಳ ಅಂತ ಇದೆ ನೋಡಿ. ಫುಲ್ಲು ನಿಮ್ಗೆ ಇದೆಲ್ಲ ಕ್ರಿಸ್ಟಲ್ ಇರೋದ್ರಿಂದ ಸೊ ನಿಮಗೆ ಫೋಲ್ಡ್ ಆಗುತ್ತೆ ಇದು. ಏನು ಮುರಿದಾಗ್ತಾರೆ ಅಂತ ನೋಡ್ಬಿಡಿ. ಸೊ ಫೋಲ್ಡ್ ಆಗುತ್ತೆ, ತುಂಬಾನೇ ಚೆನ್ನಾಗಿ ಕೂಡ ಕಾಣಿಸುತ್ತೆ. ಆ್ಯಂಡ್ ನಿಮ್ಗೆ ಇಲ್ಲಿ ಫುಲ್ ನೋಡಿ, ಇಲ್ಲಿ ಚೈನ್ ಲೆಂತ್ ಇದೆ, ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ನೀವು ಆರಾಮ್ಸೆ ಅಡ್ಜಸ್ಟ್ ಮಾಡ್ಕೋಬಹುದು. ನೋಡ್ಕೋಬಹುದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ನಿಮ್ದ್ರಲ್ಲಿ ನಾನ್ ಐಡಲ್ ಬರುತ್ತೆ. ಇಲ್ಲಿ bunch of gold and white beads ಇರೋದ್ರಿಂದ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಏನ್ ಚುಚ್ಚೋ ತರ ಏನು ಅನ್ಸಲ್ಲ ನೋಡಿ. ಸೊ ಚುಚ್ಚೋ ಥರ ಎಲ್ಲ ಏನು ಅನ್ಸೋದಿಲ್ಲ. ಸೊ ಕಂಫರ್ಟಬಲ್ ಆಗಿರುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ. ಅಂಡ್ ನೋಡಿ, ಇದಕ್ಕೆ ಈ ತರ ಇಯರಿಂಗ್ಸ್ ಕೂಡ ಬರುತ್ತೆ. ಅಂಡ್ ಆಫರ್ ಪ್ರೈಸ್ ಬಂದ್ಬಿಟ್ಟು just rupees five fifty rupees free shipping. So yes, five fifty rupees free shipping ಅಷ್ಟೇನೆ. ಅಂಡ್ ಎಸ್, ಹಿಪ್ ಚೈನ ತೆಗೆದಿಟ್ಕೊಂಡಿದ್ದೆ, ಇದನ್ನ ತೋರ್ಸೋಣ ಅಂತ ಅಂದ್ಕೊಂಡು ಅದನ್ನ ಅಲ್ಲೇ ಬಿಟ್ಬಿಟ್ಟಿದ್ದೀನಿ. ಹಿಪ್ ಚೈನ್ ತುಂಬಾ ಜನ ತುಂಬಾ ಟ್ರೆಂಡಿಂಗ್ ಅಲ್ಲಿ ಓಡಿದಂತ ಹಿಪ್ ಚೈನ್, ಇದನ್ನು ಕೂಡ ಆಫರಲ್ಲಿ ಯಾಕೆ ಬಿಡಬಾರ್ದು, ಇಷ್ಟು ಟ್ರೆಂಡಿಂಗ್ ಆಗಿರುವಂತಹ ಹಿಪ್ ಚೈನ್ ಅಂತ ಅನ್ಕೊಂಡು ನಾನಿವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡ್ಬೋದು, this beautiful hip chain. Actually light ಜಾಸ್ತಿ ಆಯ್ತಾ ಅಂತ ಅನಿಸ್ತೈತೆ ನನಗೆ, ಸ್ವಲ್ಪ ಕಮ್ಮಿ ಮಾಡೋಣ. ಸೊ ಇದ್ರಲ್ಲಿ ಹೈ ಮಾಡೋಣ. ಓಕೆ, ಇವಾಗ ಇದರಲ್ಲಿ ಚೆನ್ನಾಗಿ ಕಾಣಿಸ್ತದೆ ನೋಡಿ. ಈ ಥರ ಎಲ್ಲ ಸೆಟ್ಟಿಂಗ್ ಮಾಡ್ಕೋಬೋದು. ಎಸ್, ನೋಡ್ತಾ ಇದ್ದೀರಲ್ವಾ, is this beautiful ಆಗಿರುವಂತಹ ಹಿಪ್ ಚೈನ್.
ಹ್ಮ್ ಇವಾಗ ಸ್ವಲ್ಪ ನೀಟಾಗಿ ಕಾಣಿಸ್ತಾ ಇದೆ. ಇಲ್ಲೊಂದು ಲೈಟ್ ಇದೆ, ಬಟ್ ಅದನ್ನ ಹೆಂಗೆ ಅಟ್ಯಾಚ್ ಮಾಡೋದು ಅಂತ ನನಗೆ ಗೊತ್ತಿಲ್ಲ. ಓಕೆ, ನೋಡ್ತಾ ಇದೆಯಲ್ಲ, this beautiful hip chain ಬಂದ್ಬಿಟ್ಟು just rupees four ninety nine rupees free shipping. ನೋಡಿ, ಈ ಥರ ಹಿಂದೆ ಉದ್ದವಾಗಿರುವಂಥ ಚೈನ್ ಬರುತ್ತೆ. ನೀವು ಎಸ್ ಸೈಜಲ್ಲಿ ಡ್ರೆಸ್ಸಸ್ನ ತಗೋತೀರಾ ಅನ್ನೋ ಥರ ಇದ್ರೆ, ಎಸ್ ಸೈಜಿಂದ ತ್ರಿಬಲ್ ಎಕ್ಸೆಲ್ ತನಕ ನಾವು ತಗೋತೀವಿ ಅಂದ್ರೆ ನೀವು ಆರಾಮ್ಸೆ ಬೈ ಮಾಡ್ಬೋದು ಈ ಒಂದು ಹಿಪ್ ಚೈನ್ನ. ನೋಡಿ, ಸೊ ನೀವು ಆರಾಮ್ಸೆ ಈ ಹಿಪ್ ಚೈನ್ನ ನೀವು ಬೈ ಮಾಡ್ಬೋದು. And price four ninety nine rupees free shipping. Offer price ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. Four ninety nine rupees free shipping ಅಷ್ಟೇನೇನೆ. This beautiful neck piece ರೂಬಿಯಲ್ಲಿರುವಂಥದ್ದು, full Ruby ರೂಬಿನೇ ಬರುತ್ತೆ ನೋಡಿ, ಈ ತರ ಕಾಣಿಸುತ್ತೆ. ಫುಲ್ಲು ನೆಕ್ಕು ಕವರ್ ಆಗುತ್ತೆ, ತುಂಬಾನೇ ಚೆನ್ನಾಗಿದೆನು ಕೂಡ. ಅಂಡ್ ನೋಡಿ, ಈ ತರ ಕಾಣಿಸುತ್ತೆ ಇದು ಇದು ರೂಬಿ. ಸೊ ಎಸ್, ಇದು ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ just four fifty rupees free shipping, ನಾನೂರ ಐವತ್ತು ರೂಪಾಯಿ ಆಗುತ್ತೆ. ಅಂಡ್ ಎಸ್, ಫ್ರೀ ಶಿಪ್ಪಿಂಗ್ ಅಂತ ಹೇಳಿ ಅದೇ ಅಭ್ಯಾಸ ಆಗೋಗ್ಬಿಟ್ಟಿದೆ. ನಿಮಗೆ ಬೆಂಗಳೂರವ್ರು ಆಗಿದ್ರೆ just twenty rupees extra shipping charge ಆಗುತ್ತೆ. Because ನಾನು ಇದನ್ನ ಆಫರ್ ವೆಂಡರ್ ಪ್ರೈಸಲ್ಲಿ ಕೊಡ್ತಿರೋದ್ರಿಂದ. ಬೆಂಗಳೂರು ಬಿಟ್ಟು ಔಟ್ ಸೈಡ್ ಆಗಿ thirty rupees extra shipping charge ಆಗುತ್ತೆ. ಅಂಡ್ ಇದಕ್ಕೆ ಬಂದ್ಬಿಟ್ಟು ಇಯರಿಂಗ್ಸ್ ನೋಡಿ ಈ ತರ ಬರುತ್ತೆ, ನಾನೂರ ಐವತ್ತು ರೂಪಾಯಿ ಆಗುತ್ತೆ, ನಾನೂರ ಐವತ್ತು ರೂಪಾಯಿ ಆಗುತ್ತೆ. ಫ್ರೀ ಶಿಪ್ಪಿಂಗ್ ಅಂತ ಹೇಳಕ್ ಬಂದೆ. ವಾವ್, ಎಷ್ಟು ಚೆನ್ನಾಗಿದೆ ಅಲ್ಲ ಇದೊಂದು, ತುಂಬಾನೇ ಚೆನ್ನಾಗಿದೆ ನೋಡಿ, ಏನ್ ಸೂಪರ್ ಆಗಿದೆ ಅಂತ ಹೇಳ್ಬಿಟ್ಟು. ನಿಜವಾಗೂ ಅಷ್ಟೇ ತುಂಬಾ ಚೆನ್ನಾಗಿದೆ. ಐಡಲ್ ಹಾಕಿ ತೋರಿಸ್ತೀನಿ ನೋಡಿ, ನನಗೆ ಎಷ್ಟು ಬ್ಯೂಟಿಫುಲ್ ಆಗಿದೆ. ಮಾವಿನಕಾಯಿ ಡಿಸೈನ್ ಅಲ್ಲಿ ಇರೋದು ತುಂಬಾ ಚೆನ್ನಾಗಿದೆ. ಅಂಡ್ ಇಷ್ಟು ಬ್ಯೂಟಿಫುಲ್ ಆಗಿದೆ, ಎಷ್ಟು ಕಮ್ಮಿ ಪ್ರೈಸಿಗೆ ಕೊಡ್ತೀನಿ ಗೊತ್ತಾ? ಇಯರಿಂಗ್ಸ್ ನೋಡಿ, ಈ ತರ ಇಯರಿಂಗ್ಸ್ ಕೂಡ ಬರುತ್ತೆ. ಜಸ್ಟ್ ಮುನ್ನೂರ ತೊಂಬತ್ತು ರೂಪಾಯಿ ಆಗುತ್ತೆ. ಈ ತರ ಇಯರಿಂಗ್ಸ್ ಬರುತ್ತೆ, ಮುನ್ನೂರ ತೊಂಬತ್ತು ರೂಪಾಯಿ. ಎಷ್ಟು ಚೆನ್ನಾಗಿದೆ ನೋಡಿ. ಸೊ ಫುಲ್ offer price, ಈ ತರ ಖಂಡಿತವಾಗೂ ಮಿಸ್ ಮಾಡ್ಕೋಬೇಡಿ. ಮುನ್ನೂರ ತೊಂಬತ್ತು ರೂಪಾಯಿ ಅಷ್ಟೇನೆ. ಬೆಂಗಳೂರವರಾದ್ರೆ ಇಪ್ಪತ್ತು ರೂಪಾಯಿ ಶಿಪ್ಪಿಂಗ್ ಚಾರ್ಜ್ ಜಾಸ್ತಿ, ಔಟ್ ಸೈಡ್ ಆದ್ರೆ ಮೂವತ್ತು ರೂಪಾಯಿ ಶಿಪ್ಪಿಂಗ್ ಚಾರ್ಜ್ ಜಾಸ್ತಿ. ಫೋಟೋ ತಗೊಳ್ಳೋಣ ಅಂತ ಅನ್ಕೊಂಡು ಮರ್ತೋಗ್ಬಿಟ್ಟೆ ನಾನು. ಮುಂಚೆ ಎಲ್ಲ ಸ್ನ್ಯಾಪಲ್ಲಿ ಎಕ್ಸ್ಟ್ರಾ ಕ್ಲಿಪ್ಪಿಂಗ್ಸ್ನ ತಗೋತಾ ಇದ್ದೆ, ಬಟ್ ಇವಾಗ ಬೇಡ ಅಂತ ಹೇಳ್ಬಿಟ್ಟು ಇಲ್ಲ, ನಾನು ವಿಡಿಯೋ ಮಾಡ್ತಿರ್ಬೇಕಾದ್ರೆ ಫೋಟೋನ ಕ್ಲಿಕ್ ಮಾಡ್ಕೊಳ್ಳೋಂಥ ಆಪ್ಷನ್ ಇದೆ ನನ್ನ ಫೋನಲ್ಲಿ. ಸೊ ಅದನ್ನು ಅದರಲ್ಲೇ ಕ್ಲಿಕ್ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ಎಸ್, ರೂಬಿ ರೂಬಿ ರೂಬಿಲೇ ಫಸ್ಟೇ ಒಂದು ತೋರಿಸಿದ್ದೀನಿ. ಎಸ್, ಅದು ಬಿಟ್ಟರೆ ಇನ್ನೂ ಒಂದು ನಮಗೆ ರೂಬಿಯಲ್ಲಿ ಬೇರೆ ಥರ ಡಿಸೈನ್ನ ತೋರಿಸಿ ಅಂದರೆ ಇಯರಿಂಗ್ಸ್ ನೋಡಿ, ಈ ಥರ ಇಯರಿಂಗ್ಸ್ ಬರುತ್ತೆ. This beautiful ಆಗಿರುವಂತಹ ರೂಬಿ ಆ್ಯಂಡ್ ಗ್ರೀನ್ ಮಿಕ್ಸಲ್ಲಿರುವಂತಹ ಜುವೆಲ್ರಿ ತುಂಬಾನೇ ಚೆನ್ನಾಗಿದೆ, ಪ್ರಿಟಿಯಾಗಿದೆ, ತುಂಬ ಚೆನ್ನಾಗಿದೆ ಆ್ಯಂಡ್ ತುಂಬ ಪ್ರಿಟಿಯಾಗೂ ಕೂಡ ಇದೆ. ಎಸ್, ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಮುನ್ನೂರ ಎಂಬತ್ತು ರೂಪಾಯಿ ಆಗುತ್ತೆ. ನೆಕ್ ಪೀಸ್ ಮತ್ತು ಇದು ಸೇರಿ ಮುನ್ನೂರ ಎಂಬತ್ತು ರೂಪಾಯಿ ಆಗುತ್ತೆ. ಕಮ್ಮಿನೇ ಇದೆ, ಎಲ್ಲನೂ ಕೂಡ ನಾನು ಆಫರ್ ಪ್ರೈಸಲ್ಲೇ ಕೊಡ್ತಾ ಇದ್ದೀನಿ. ಮುನ್ನೂರ ಎಂಬತ್ತು ರೂಪಾಯಿ ಆಗುತ್ತೆ. ಓ, ಆ್ಯಂಡ್ ಇದು this this ಇದು ತುಂಬ ಚೆನ್ನಾಗಿದೆ ಎಲಿಫೆಂಟ್ ಜ್ಯುವೆಲ್ರಿ. ನೀವು ತುಂಬ ಸಲ ನೋಡಿರ್ತೀರಾ ಕೂಡ ಎಷ್ಟು ಟ್ರೆಂಡಿಂಗ್ ಇದೆ ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಿದೆ ನಿಜವಾಗ್ಲೂ ಟ್ರೆಂಡಿಂಗ್ ಜ್ಯುವೆಲ್ರಿ. ಇದು ಎಷ್ಟುದ್ದ ಬೇಕಾದ್ರೂ ನೀವು ಸೆಟ್ ಮಾಡ್ಕೋಬೋದು ನೋಡಿ. ಇಷ್ಟುದ್ದ ಬೇಕು ಅಂದ್ರೆ ಇಷ್ಟುದ್ದಾನೆ ಮಾಡ್ಕೋಬೋದು, ಬರೀ ಬೈ ವೈಟಲ್ಲಿ ಕಾಣಿಸ್ಬೇಕು ಅಂದ್ರೆ ಬರೀ ಗೋಲ್ಡಲ್ಲೂ ಬೇಕು ನೋಡಿ, ಇಷ್ಟುದ್ದ ತನಕ ಮಾಡ್ಕೋಬೋದು. ತುಂಬಾನೇ ಚೆನ್ನಾಗಿದೆ ಇದು, ಪ್ರಿಟಿ ಪ್ರಿಟಿ ಜ್ಯುವೆಲ್ರಿ. ಸೊ ಅಥವಾ ನಮ್ಗೆ ಇಷ್ಟಕ್ಕೆ ಬೇಕು ಅಂದ್ರೆ ಎಷ್ಟು ನೋಡಿ ಚೈನ್ ಇದೆ, ಸೊ ಎಷ್ಟಕ್ಕೆ ಬೇಕಷ್ಟು ನೀವು ಅಡ್ಜಸ್ಟ್ನ ಮಾಡ್ಕೋಬೋದು. ಆ್ಯಂಡ್ ನೋಡ್ಬೋದು ಇದಕ್ಕೆ ಈ ಥರ ಇಯರಿಂಗ್ಸ್ ಬರುತ್ತೆ, ಎಲಿಫೆಂಟ್ ಟೈಪಲ್ಲೇನೆ ಇಯರಿಂಗ್ಸು. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ, ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಅಷ್ಟೇ ಇದರ ಪ್ರೈಸು. ಫುಲ್ಲು ನಿಮಗೆ ಆಫರ್ ಪ್ರೈಸಲ್ಲೇ ಕೊಡ್ತಾ ಇರೋದು. ಆ್ಯಂಡ್ ಶಿಪ್ಪಿಂಗ್ ಚಾರ್ಜ್ ನಾನು ಮೆನ್ಷನ್ ಮಾಡ್ತಾನೆ ಇದ್ದೀನಿ, ಎಕ್ಸ್ಟ್ರಾ ಶಿಪ್ಪಿಂಗ್ ಅಂತ ಹೇಳಿಬಿಟ್ಟು. ನೆಕ್ ಪೀಸ್ ಆ್ಯಕ್ಚುಲಿ ನಾನು ಇವತ್ತು ಒಂದು ರೀಲ್ ಮಾಡಬೇಕು ಅಂತ ಅನ್ಕೋತಾ ಇದ್ದೀನಿ. ಫುಲ್ ಫೋರ್ ಫಿಫ್ಟಿದೇನೆಲ್ಲ ಇದೆ ಅದೆಲ್ಲ ಒಂದೇ ಸಲ ತೋರಿಸೋದು, ಅಥವಾ ಮತ್ತು ಫೈವ್ ಫಿಫ್ಟಿದೆಲ್ಲ ಒಂದೇ ಸಲ ತೋರಿಸೋದು, ಈ ಥರ ಮಾಡಬೇಕು. This beautiful neck piece ನೋಡಿ ಈ ಥರ ಬರುತ್ತೆ, ಎಷ್ಟು ಚೆನ್ನಾಗಿದೆ ನೋಡಿ. ಅದಕ್ಕೆ ಈ ಥರ ಇಯರಿಂಗ್ಸ್ ಕೂಡ ಬರುತ್ತೆ. ಗೊತ್ತಾಗ್ತಿದೆ ಅಲ್ವಾ ಡಿಸೈನು? ನಿಮ್ಗೆ ಯಾರಿಗಾದ್ರೂ ಸ್ಕ್ರೀನ್ಶಾಟ್ ಬೇಕು ಬೇಕು ಅಂದರೆ ಸ್ಕ್ರೀನ್ಶಾಟ್ನ ತಗೊಂಡು ನೀವು ಆರ್ಡರ್ನ ಪ್ಲೇಸ್ ಮಾಡ್ಬೋದು. ಇದೆಲ್ಲ ಕೂಡ ಒನ್ಸ್ ಸ್ಟಾಕ್ ಔಟ್ ಆದರೆ ಮತ್ತೆ ನಾನು ಇದೇ ಪ್ರೈಸ್ಗೆ ಕೊಡೋದಿಲ್ಲ, ನಾರ್ಮಲ್ ರೆಗ್ಯುಲರ್ ಪ್ರೈಸ್ ಏನಿರುತ್ತೆ ಅದೇ ಪ್ರೈಸ್ಗೆ ಕೊಡೋದು, ಅದಕ್ಕೆ ಹೇಳ್ತಾ ಇದ್ದೀನಿ. ಸೊ ನಿಮ್ಗೆ ಬೇಕು ಅಂತಂದರೆ ಬೇಗ ಬೇಗ ಬುಕ್ಕಿಂಗ್ನ ಮಾಡ್ಕೊಳ್ಳಿ. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ ನಾನ್ನೂರ ಹತ್ತು ರೂಪಾಯಿ, ನಾನ್ನೂರ ಹತ್ತು ರೂಪಾಯಿ ಆಗುತ್ತೆ, ಫೋರ್ ಟೆನ್. ಶಿಪ್ಪಿಂಗ್ ಚಾರ್ಜ್ ಹೇಳ್ತಾ ಇದ್ದೀನಿ ಎಕ್ಸ್ಟ್ರಾ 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 ಅಂತ ಹೇಳ್ಬಿಟ್ಟು. ಆ್ಯಂಡ್ wow, this beautiful jewel, ಇದಂತೂ ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಪ್ರಿಟಿ ಪ್ರಿಟಿ ಆಗಿದೆ.
ಸಮ್ಟೈಮ್ಸ್ ನೆಕ್ಕಿಗೆ ಹಾಕೋದೇ ಹಿಂಸೆ ಅಂತ ಅನ್ಸುತ್ತೆ. ಬಟ್ ಓಕೆ, ಬಟ್ ನನ್ನ ಕ್ಯಾಮ್ರಾ ಎಷ್ಟು ಕಾಸು ಕೊಟ್ಟು ತೊಗೊಂಡಿದ್ದೀನಿ ಗೈಸ್, ಬಟ್ ಅದು ಒಂಚೂರು ಚೆನ್ನಾಗೇ ಬರಲ್ಲ. ನೋಡಿ, this beautiful ಆಗಿರುವಂಥದ್ದು ಎಷ್ಟು ಚೆನ್ನಾಗಿದೆ. ಗ್ರೀನ್ ಆ್ಯಂಡ್ ರೂಬಿ ಮಿಕ್ಸಲ್ಲಿರುವಂಥದ್ದು, green and ruby, green and ರೂಬಿಯಲ್ಲೇನೆ ಇದೆ ಥರ ಬರುತ್ತೆ. ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು just three ninety nine rupees ಆಗುತ್ತೆ. ಈ ಥರ ಇಯರಿಂಗ್ಸ್ ಬರುತ್ತೆ, ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ. ಪ್ರಿಟ್ಟಿಯಾಗಿದೆ, ತುಂಬಾ ಚೆನ್ನಾಗಿ ಕೂಡ ಇದೆ. ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ. ಬ್ಯೂಟಿಫುಲ್ ಪೆಂಡೆಂಟ್ ಸೆಟ್ಟು ಎಷ್ಟು ಚೆನ್ನಾಗಿದೆ ನೋಡಿ. ಇದಕ್ಕೆ ಈ ಥರ ಚೆನ್ನಾಗಿರೋ ಇಯರಿಂಗ್ಸ್ ಕೂಡ ಬರುತ್ತೆ. ಕಾಣಿಸ್ತಿದೆ ಅಲ್ವಾ ಎಷ್ಟು ಚೆನ್ನಾಗಿದೆ ಇಯರಿಂಗ್ಸ್ ಅಂತ. ತುಂಬಾನೇ ಪ್ರಿಟಿ ಆಗಿದೆ ಆ್ಯಂಡ್ ತುಂಬಾನೇ ಚೆನ್ನಾಗಿದೆನೂ ಕೂಡ. ಆ್ಯಂಡ್ ಪ್ರೈಸ್ ಬಂದ್ಬಿಟ್ಟು ಐನೂರ ಐವತ್ತು ರೂಪಾಯಿ ಆಗುತ್ತೆ. ಐನೂರ ಐವತ್ತು ರೂಪಾಯಿ ಆಗುತ್ತೆ. ಫ್ರೀ ಶಿಪ್ಪಿಂಗ್ ಅಂತ ಹೇಳಕ್ ಹೋಗ್ತಿದ್ದೀನಿ, ಪದೇ ಪದೇ ಅದೇ ಬಾಯಿಗೆ ಬರ್ತೈತೆ. ಎಷ್ಟು ಚೆನ್ನಾಗಿದೆ ಅಲ್ವಾ ಇದೊಂದು ನೆಕ್ ಪೀಸು. ನೆಕ್ಕಿಗೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ಹಂಗೆ ನೋಡೋದಕ್ಕೂ ಕೂಡ ಅಷ್ಟೇ ಎಷ್ಟು ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿದೆ ನೆಕ್ ಪೀಸ್. ಆ್ಯಂಡ್ ಇದಕ್ಕೆ ಇಯರಿಂಗ್ಸ್ ಬಂದ್ಬಿಟ್ಟು ಈ ಥರ ಇಯರಿಂಗ್ಸ್ ಬರುತ್ತೆ. ಆ್ಯಂಡ್ ಇದರ ಪ್ರೈಸು ಮುನ್ನೂರ ಎಪ್ಪತ್ತು ರೂಪಾಯಿ, ಮುನ್ನೂರ ಎಪ್ಪತ್ತು ರೂಪಾಯಿ ಆಗುತ್ತೆ ನೋಡಿ. ಈ ಥರ ಬರುತ್ತೆ, ತ್ರೀ ಸೆವೆಂಟಿ ರುಪೀಸ್ ಆಗುತ್ತೆ. ಆ್ಯಂಡ್ ಎಸ್ ಫುಲ್ಲು ಗೋಲ್ಡಲ್ಲಿ ನಿಮಗೆ ನೆಕ್ ಪೀಸ್ ಬೇಕು ಅಂತ ಅಂದರೆ, ತುಂಬ ಡಲ್ಲಾಗಿ ಮಾತಾಡ್ತಿದ್ದೇನೆ ಇವತ್ತು ನಾನು, ಯಾಕೋ ನನಗೆ ಹಂಗಂತ ಅನ್ನಿಸ್ತಾ ಇದೆ, ಏನು ಇವತ್ತು ಸರಿಯಾಗಿ ಮಾತಾಡೋಕ್ಕೆ ಆಗ್ತಿಲ್ವಲ್ಲ ಅಂತ ನನಗೆ ಫೀಲ್ ಆಗ್ತಿದೆ, ನನಗೆ ಅನ್ನಿಸ್ತಾ ಇದೆ. ಮುನ್ನೂರ ಎಪ್ಪತ್ತು ರೂಪಾಯಿ ಆಗುತ್ತೆ ಅದು. ಆ್ಯಂಡ್ ಇದನ್ನು ಹೇಳ್ತೇನೆ ನೋಡಿ, ನೆಕ್ ಪೀಸ್ ಎಷ್ಟು ಚೆನ್ನಾಗಿದೆ ಗೋಲ್ಡಲ್ಲಿ ಫುಲ್ಲು. ನಿಮಗೆ ಇದು ಕೂಡ ಫುಲ್ಲು ಗೋಲ್ಡಲ್ಲಿ ಬರುತ್ತೆ. ಇಲ್ಲಿ ಒಂದು ಮಾತ್ರ ಸೆಂಟರಲ್ಲಿ ಗ್ರೀನ್ ಸ್ಟೋನ್ ಬರುತ್ತೆ. ನಿಮಗೆ ಸೇಮ್ ಅಲ್ಲಿ ಮರೂನ್ ಬೇಕು ಅಂದ್ರೂ ಕೂಡ ಸಿಗುತ್ತೆ. ಇಲ್ಲಿ ಗ್ರೀನ್ ಇದೆಯಲ್ಲ, ಇದ್ರ ಬದಲಿ ಮರೂನ್ ಬರುತ್ತೆ, ಅಷ್ಟೇ ಡಿಫ್ರೆನ್ಸ್. ಗ್ರೀನ್ ಬದಲಿಗೆ ಮರೂನ್ ಬರುತ್ತೆ. ಇದು ಒಂದೇ ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಅದೊಂದೇ ಗ್ರೀನ್ ಬರುತ್ತೆ, ಮರೂನ್ ಆಗಿರುತ್ತೆ. ತುಂಬಾನೇ ಚೆನ್ನಾಗಿದೆ ನೋಡಿ.
ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಐನೂರ ಐವತ್ತು ರೂಪಾಯಿ ಆಗುತ್ತೆ. ನೆಕ್ ಪೀಸು ಮತ್ತು ಇಯರಿಂಗ್ ಸೇರಿ ಐನೂರ ಐವತ್ತು ರೂಪಾಯಿ. ಗೈಸ್, ನನ್ನ ಫೋನ್ ಕ್ಯಾಮ್ರಾ ನಂಗೆ ತುಂಬ ಬೇಜಾರು ಮಾಡ್ತಿದೆ ಗೊತ್ತಾ, ಸೀರಿಯಸ್ ಆಗಿ. ಅದಕ್ಕೆ ನನಗೆ ವಿಡಿಯೋನೇ ಮಾಡೋಕೆ ಇಷ್ಟ ಆಗ್ತಿದೆ. ಏನು ಈ ಥರ ಕ್ಯಾಮ್ರಾ ಬರ್ತಿದೆ ಅನ್ನೋ ಥರ ಅನಿಸ್ತೈತೆ. ಸುಮ್ಮನೆ ಅಷ್ಟು ದುಡ್ಡು ಕೊಟ್ಟು ತೊಗೊಂಡಿದ್ದು ವೇಸ್ಟ್ ಅಂತಲೂ ಕೂಡ ಅನಿಸ್ತೈತೆ. ಬಟ್ ಏನು ಮಾಡೋದು, ನನ್ನ ಹತ್ರ ಇರೋದು ಇದು ಈ ಫೋನು, ಅದರಲ್ಲೇ ಮಾಡಬೇಕು. ಥರ ಬೇಜಾರು ಬೇಜಾರಾಗ್ತಿದೆ ಇವತ್ತು. ಸೊ ಓಕೆ, ಏನು ಮಾಡೋಕ್ಕಾಗೋದಿಲ್ಲ. ಫ್ಲವರ್ ಟೈಪ್ jewellery ನಿಮಗೆ ಚಿಕ್ಕದಾಗಿ ಪ್ರಿಟ್ಟಿಯಾಗಿ ಚೆನ್ನಾಗಿರೋದು ಬೇಕು ಅಂತ ನೀವು ಇದನ್ನು ನೋಡ್ಬೋದು. ಫ್ಲವರ್ ಟೈಪ್ jewellery ಈ ಥರ ಬರುತ್ತೆ. ಇದ್ರ ಪ್ರೈಸ್ ಎಷ್ಟು ಗೊತ್ತಾ? ಬರೀ ಮುನ್ನೂರ ನಲ್ವತ್ತು ರೂಪಾಯಿ ಅಷ್ಟೇನೆ. ಫ್ಲವರ್ ಟೈಪ್ jewellery ಮುನ್ನೂರ ನಲ್ವತ್ತು ರೂಪಾಯಿ ಅಷ್ಟೇನೆ. ತುಂಬಾ ಚೆನ್ನಾಗಿದೆ. Three forty rupees free shipping. Actually ಈ ಥರ ಕಾಂಬೋನ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ನೆಕ್ ಪೀಸ್ಗಳನ್ನ ತೋರಿಸಿ ಅಂತ ಹೇಳೋದಕ್ಕೆ ಇವತ್ತು ನಾನು ವಿಡಿಯೋನ ಮಾಡ್ತಾ ಇರೋದು. ಇವತ್ತು ಒಂದಷ್ಟು ಇದ್ರ ವಿಡಿಯೋನು ಕೂಡ ಮಾಡಬೇಕು, ರೀಲ್ಸ್ಗೂ ಕೂಡ ಅಪ್ಲೋಡ್ ಮಾಡೋದಕ್ಕೆ ಕೆಲವೊಂದು ವಿಡಿಯೋಸ್ನ ತಗೋಬೇಕು. ಥರ ನೆಕ್ ಪೀಸ್ ಬರುತ್ತೆ ಇದು, ಚೆನ್ನಾಗಿದೆ ಇದು ಒಂಥರ ನೋಡಿ, ಈ ಥರ ಡಿಫ್ರೆಂಟಾಗಿ ಬರುತ್ತೆ. ಸೊ ನೀವು ಚೈನ್ನ ಹಿಂಗೆ ತೊಗೊಂಡು ಇಲ್ಲಿ ಅಟ್ಯಾಚ್ ಮಾಡ್ಕೊಳ್ಳೋ ಅಂಥದ್ದು. ಇದೊಂಥರ ಡಿಫ್ರೆಂಟ್ ಆಗಿದೆ. ಈ ಥರ ನೆಕ್ಕಿಗೆ ಈ ಥರ ಬಂದು ಸೊ ಈ ಥರ ಕುರ್ಸ್ಕೋಬೇಕು ಇದನ್ನು. ಏನೋ ಒಂಥರ ಚೆನ್ನಾಗಿ ಕಾಣಿಸುತ್ತೆ. ಡೀಪ್ ನೆಕ್ಕಿಗೆ ಅಥವಾ ರೌಂಡ್ ನೆಕ್ಕಿಗೆಲ್ಲ ತುಂಬ ಸೂಪರಾಗಿ ಕಾಣಿಸುತ್ತೆ ಇದು. ಈ ಥರ ಬರುತ್ತೆ. ಆ್ಯಂಡ್ ಇಯರಿಂಗ್ಸ್ ಬಂದು ಇದರ ಪುಟಾಣಿಯಾಗಿ ಇಯರಿಂಗ್ಸ್ ಕೂಡ ಬರುತ್ತೆ. ನನ್ನ ವಾಯ್ಸ್ ಎಷ್ಟು ಚೆನ್ನಾಗಿ ಬರ್ತಿದೆ ಅದು ಅಂದರೆ ಗೊತ್ತಾಗ್ತಿಲ್ಲ, because ನಾನು ತುಂಬ ನಿಧಾನಕ್ಕೆ ಮಾತಾಡ್ತಾ ಇದ್ದೀನಿ, ಬೇಸರಲ್ಲಿ ಮಾತಾಡ್ತಿದ್ದೀರಾ ಅಂತ ಅನಿಸ್ತಾ ಇದೆ. ಏನಕ್ಕೆ ಇವತ್ತು ಹಿಂಗಾಗ್ತಿದೆ? ಆ್ಯಂಡ್ ಎಸ್, ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ ತ್ರೀ ಏಯ್ಟಿ ರುಪೀಸ್ ಆಗುತ್ತೆ, ಮುನ್ನೂರ ಎಂಬತ್ತು ರೂಪಾಯಿ, ಮುನ್ನೂರ ಎಂಬತ್ತು ರೂಪಾಯಿ ಆಗುತ್ತೆ. ಎಸ್, ನಾನು ಇವತ್ತು ಇಷ್ಟು ಕಲೆಕ್ಷನ್ಸ್ನ ನಿಮಗೆ ತೋರಿಸಿದ್ದೀನಿ. ಇದ್ರಲ್ಲಿ ನಿಮಗೆ ಯಾವ್ದಾದ್ರು ಬುಕ್ಕಿಂಗ್ ಮಾಡ್ಕೋಬೇಕು ಅಂತ ಅನ್ಸಿದ್ರೆ ಕೆಳಗಡೆ ಬರ್ತಿರುವಂಥ ವಾಟ್ಸಪ್ ನಮಗೆ ವಾಟ್ಸಪ್ ಮಾಡಿ ನೀವು ಬುಕ್ಕಿಂಗ್ನ ಮಾಡ್ಕೋಬೋದು. This pretty ನಿಮಗೆ ಇದು ಬಂದ್ಬಿಟ್ಟು ನಿಮಗೆ ಒಟ್ಟು ಹತ್ರ ಫೈವ್ ಹಿಪ್ ಬೆಲ್ಟ್ಸ್ ಇದೆ, ಐದು ಹಿಪ್ ಬೆಲ್ಟ್ ಇದೆ. ಸೊ ನೀವು ಯಾರು ಫಸ್ಟ್ ಫೈವ್ ಮೆಂಬರ್ಸ್ ಬುಕ್ ಮಾಡ್ಕೋತಾರೆ ಅವ್ರಿಗೆ ಮಾತ್ರ ನಿಮಗೆ ಆಫರಲ್ಲಿ ಜ್ಯುವೆಲ್ರಿ ಸಿಗುತ್ತೆ. ಸೊ ಅಲ್ಲಿ ಹಿಪ್ ಬೆಲ್ಟ್ ಸಿಗುತ್ತೆ. ಐದು ಬಿಟ್ಬಿಟ್ಟು ನೆಕ್ಸ್ಟ್ ಬುಕ್ ಮಾಡ್ಕೊಂಡೋಗಿ ಇದೇ ಪ್ರೈಸಲ್ಲಿ ಖಂಡಿತವಾಗೂ ಸಿಗೋದಿಲ್ಲ ಅಂತ ಹೇಳ್ತಾ ಇದ್ದೀನಿ. ಆ್ಯಂಡ್ ಆ ವಿಡಿಯೋ ಲೈಕ್ ಆಯಿತು ಅಂತಂದರೆ ದಯವಿಟ್ಟು ನನಗೆ ವಿಡಿಯೋಗೆ ಒಂದು ಲೈಕ್ ಮಾಡಿದ್ರಿಂದ ಸ್ವಲ್ಪ ಜನಕ್ಕೆ ಇನ್ನೂ ಸ್ವಲ್ಪ ಜನಕ್ಕೆ ರೆಕಮೆಂಡೇಷನ್ ಹೋಗೋದ್ರಿಂದ ನಂಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ಮತ್ತೆ ಸಿಗ್ತೀನಿ ನಾಳೆ ಹೊಸ ವಿಡಿಯೋ ಜೊತೆ.